Hi friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ಹೇಳಿದಾಗ ತನ್ವಿ ಹೇಳ್ತಾಳೆ, ನನಗೆ ನಿಮ್ಮ ಎಲ್ಲ ಕತೆಗಳು ಗೊತ್ತಾಯಿತು, ನೀವು ನನ್ನ ಹತ್ರ ಎಷ್ಟು ಸುಳ್ಳು ಹೇಳಿದ್ದೀರಾ, ನೀವು ನನ್ನ ಹತ್ರ ಮೋಸ ಮಾಡಿದ್ದೀರಾ ಅಂತ ಹೇಳಿ ಗೊತ್ತಾಯಿತು. ಇನ್ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಾನು ಒಪ್ಪಲ್ಲ, ನಾನು ಯಾವತ್ತಿದ್ರೂ ಭಾಗ್ಯನ ಮಗಳು ಅಂತಲೇ ಹೇಳಿದಾಗ ಈ ಕಡೆ ಭಾಗ್ಯ ಬಂದು ಕ್ಲಬ್ಸ್ ತರ್ತಾಳೆ. ಈಗ ಗೊತ್ತಾಯ್ತಾ ಶ್ರೇಷ್ಠ, ಹಾಂ ತನ್ವಿ ಯಾರು ಅಂತ? ಯಾವತ್ತೇ ಆಗಲಿ ಬಳ್ಳಿಯಿಂದ ಕಾಯಿ ಬಿಟ್ಟರೆ ಅದು ಬಳ್ಳಿಗೆ ಸ್ವಂತ ಅಂತ ಹೇಳಿ ಅಂದ್ಕೊತೀಯ. ಹಾಗಾಗಿ ನೀನು ಎಷ್ಟೇ ಪ್ರೀತಿ ಮಾಡಿದ್ರು ಎಷ್ಟೇ ಮಾಡಿದ್ರು ಇವಳು ಯಾವತ್ತಿದ್ರೂ ನನ್ನ ಮಗಳೇ. ಹಾಂ, ಬಳ್ಳಿ ಯಾವತ್ತಿದ್ರೂ ಭೂಮಿಗೆ ಸ್ವಂತ, ತಿಳ್ಕೊಂಡ್ಯಾ? ಈ ಅಮ್ಮ ಮಗಳು ಏನು ಅಂದ್ಕೊಂಡಿದ್ಯಾ ನೀನು? ನನ್ನ ಮಗಳು ನಿನಗೆ ಸರಿಯಾದ ಉತ್ತರ ಕೊಟ್ಟಿದ್ದಾಳೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ನನ್ನ ಮಗಳು ಸುದ್ದಿಗೆ ಬರಬಾರ್ದು ಅಂತ ಹೇಳಿ ಈ ಕಡೆ ಶ್ರೇಷ್ಠನಿಗೆ ಭಾಗ್ಯ ವಾರ್ನಿಂಗ್ ಕೊಡ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.